ನನ್ನ ಹೆಸರು ಪಲ್ಲವಿ ಜ್ಞಾನೇಶ್ವರ್ ಮುರಾಳ್ ಅಂತ. ನಮ್ಮಮ್ಮ ಈ ಸಂತೋಷಿ ಮಾತಾ ವ್ರತ ಮಾಡಕತ್ತು 30 ವರ್ಷ ಮೇಲಾಯ್ತು. ಈ 30 ವರ್ಷದಲ್ಲಿ 7 ಇಯರ್ಸ್ ಇಂದ ಈ ಗುರೂಜಿಯವರ ಆಶೀರ್ವಾದದಿಂದ, ಆ ಗುರೂಜಿಯವರ ಮಾರ್ಗದರ್ಶನದಿಂದ ನಾವಿಲ್ಲಿ ಉದ್ಯಾಪನವನ್ನು ಮಾಡ್ತಿದ್ದೀವಿ. ಅದಕ್ಕಿಂತ ಮೊದ್ಲು ನಮ್ಮಮ್ಮ ನಮ್ಮ ಮನೆಯಲ್ಲೇ ಉದ್ಯಾಪನ ಮಾಡ್ತಿದ್ಲು. ಯಾವಾಗ ನಾವು ಬಳ್ಳಾರಿ, ಮೊದಲು ನಮ್ಮ ಊರು ಬಿಜಾಪುರ್ ಡಿಸ್ಟ್ರಿಕ್ಟ್ ಮುದ್ದೇಬಿಹಾಳ್ ಅಂತ. ಬಟ್ ನಾವ್ ಯಾವಾಗ ಇಲ್ಲಿ ಬಳ್ಳಾರಿಯಲ್ಲಿ ಒಂದ್ 4 ವರ್ಷ ಕಾಲೇಜ್ ಸಲುವಾಗಿ ಅಂತ ಬಂದಿದ್ವಿ. ಅವಾಗ ನಮಗೆ ಗುರೂಜಿಯವರ ಪರಿಚಯ ಆಯ್ತು. ಆ ಗುರೂಜಿಯವರ ಪರಿಚಯ ಆದ್ಮೇಲೆ ನಾವ್ ವ್ರತದಲ್ಲಿ ಏನೇನ್ ಬದಲಾವಣೆ ಮಾಡ್ಕೋಬೇಕು, ಯಾವ ರೀತಿ ಪೂಜೆ ಮಾಡ್ಬೇಕು ಅಂತ ಕರೆಕ್ಟ್ ಆಗಿ ನಮಗೆ ನಮ್ಮ ಅಮ್ಮನ್ಗೆ ಮಾರ್ಗದರ್ಶನ ನೀಡಿದ್ರು. ಆ ಮಾರ್ಗದರ್ಶನದ ಮೇರೆಗೆ ನಮ್ಮಮ್ಮ ಸತತವಾಗಿ 7 ವರ್ಷ ಇಲ್ಲೇ ಉದ್ಯಾಪನವನ್ನು ಮಾಡ್ತಿದ್ದಾಳೆ. ಅದರಿಂದ ನಮಗೆಲ್ಲಾ ಒಳ್ಳೇದಾಗಿದೆ. ಎಲ್ಲರೂ ಕೂಡ ಈ ವ್ರತವನ್ನು ಮಾಡ್ಬೇಕು. ಈ ವ್ರತದಿಂದ ನಮಗೆ ಏನೇನು ಎಷ್ಟೇ ಕಷ್ಟ ಬಂದ್ರು ಸಂತೋಷಿ ಮಾತಾ ನಮ್ಮನ್ ಕೈ ಹಿಡಿತಾಳ ಅನ್ನೋದನ್ನ ನಾವು ತಿಳ್ಕೊಂಡು ಅವರ ಮಾರ್ಗದರ್ಶನದ ಮೇರೆಗೆ ನಾವೆಲ್ಲ ಪಾಲಿಸ್ತಾ ಇದ್ದೀವಿ. ಧನ್ಯವಾದ.
ಡಿಸ್ಟಿಕ್ ಮುದ್ದೇಬಿಹಾಳ ತಾಲೂಕ್. ನಮ್ಮ ಚಿಕ್ಕಮ್ಮವರು ಸುಜಾತ ಮುರಾಳ್ ಅಂತೇಳಿ. ಸರಿ ಸುಮಾರು ಅವರು ಮದುವೆ ಆಗಿ 30 ವರ್ಷಗಳಾಯ್ತು. ಈ ಸಂತೋಷಿ ಮಾತೆಯ ವ್ರತವನ್ನ ಮಾಡ್ತಿದ್ದಾರೆ. ನಾವು ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಾಗಿಂದನೂ ಕೂಡ ನಮಗೆಲ್ಲ ಈ ವ್ರತದ ಬಗ್ಗೆ ಎಲ್ಲ ನಮಗೆ ಮಾಹಿತಿ ಕೊಟ್ಟು ಮನೆಯಲ್ಲೇನೆ ಏನಪ್ಪಾ ಅಂದ್ರೆ ಪುಟಾಣಿ ಬೆಲ್ಲವನ್ನ ಇಟ್ಟು ಪೂಜೆನ ಯಾವ ರೀತಿ ಮಾಡ್ಬೇಕು, ನೀವು ಓದ್ರಿ ನಮ್ಗೆ ಅಂದ್ರೆ ಆ ವ್ರತದ ಪಾರಾಯಣವನ್ನ ನಮಗೆ ಅವಾಗ್ಲೇನೆ ಏನಪ್ಪಾ ಅಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಸರಿಸುಮಾರು ಇವತ್ ಅಂದ್ರೆ 30 ವರ್ಷಗಳು. ನಾನು ಇವಾಗ ಹೈಸ್ಕೂಲ್ ಟೀಚರ್ ಆಗಿ ಇಲ್ಲೇ ಬಳ್ಳಾರಿ ಡಿಸ್ಟಿಕ್ ಮೋಕ ಪೂರ್ವ ವಲಯದಲ್ಲಿ ಏನ ಸೈನ್ಸ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಆಮೇಲೆ ನಮ್ ಚಿಕ್ಕಮ್ಮವ್ರು ಏನಪ್ಪಾ ಅಂದ್ರೆ ಆ ವ್ರತ ಎಷ್ಟೇ ಕಷ್ಟ ಬಂದ್ರು ಕೂಡ ಇದುವರೆಗೂ ಕೂಡ ಏನಪ್ಪಾ ಅಂದ್ರೆ ಈ ಗುರೂಜಿಯವರ ಮಾರ್ಗದರ್ಶನದಿಂದ ಮತ್ತಷ್ಟು ಅವ್ರೇನಪ್ಪಾ ಅಂದ್ರೆ ವ್ರತದ ನಿಯಮಗಳನ್ನ ಪಾಲಿಸಿ ಮನೆಯಲ್ಲಿ ಏನಾದ್ರೂ ವ್ರತದ ಭಂಗವಾಗ್ಬೇಕು ಅಂತ ಅನಿಸುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ದೇವಸ್ಥಾನದಲ್ಲಿ ಬಂದು ನಾವು ವ್ರತವನ್ನ ನೆರವೇರಿಸಿ ಹೋಗ್ತಾ ಇದೀವಿ ಪ್ರತಿ ವರ್ಷ. ಸರಿ ಸುಮಾರು 7-8 ವರ್ಷ ಆಯ್ತು ನಾವು ಇಲ್ಲಿ ದೇವಸ್ಥಾನದಲ್ಲಿ ವ್ರತವನ್ನ ಪಾಲನೆ ಮಾಡ್ತಾ ಇದ್ದೀವಿ.
ಜೈ.
ಪ್ರಸಾದ ಗ್ರಹಣ करना, कोई भी प्रसाद जूता नहीं छोड़ना, ಸಮೇತ ಅವರಲ್ಲಿ ಯಾರು ಪ್ರಸಾದ ಬೇಡಬಾರ್ದು, ಬೇಕಿದ್ರೆ ಕೇಳಬೇಕು. ಇವತ್ತಿನ ದಿವಸ ಯಾರು ಹೊರಗಡೆ ಏನು ಮುಟ್ಟಬಾರ್ದು, ತಿನ್ನಬಾರ್ದು, ಕುಡಿಬಾರ್ದು. ಸ್ಟಾರ್ಟ್ ಮಾಡಿ.